ನಮಸ್ಕಾರ ಪ್ರಿಯ ವೀಕ್ಷಕರೇ, ರಾಜ್ಯದಲ್ಲಿ ಸದ್ಯ ಬದಲಾವಣೆ ಚರ್ಚೆ ನಡೀತಿದೆ. ಡಿಕೆಶಿ cm ಆಗುವ ಅವಕಾಶ ಕಲ್ಪಿಸಲು ಬಂಡೆ ಬೆಂಬಲಿಗರು ಒಂದೊಂದೇ ಬಾಣವನ್ನ ಬಿಡ್ತಿದ್ದಾರೆ. ಮತ್ತೊಂದು ಕಡೆ cm siddaramaiahರ ಆಪ್ತರು ಕೂಡ ಪಟ್ಟ ಬಿಟ್ಟು ಕೊಡದೇ ಇರಲು ಏನೆಲ್ಲ ತಂತ್ರ ಬೇಕೋ ಅದನ್ನೆಲ್ಲ ಮಾಡ್ತಿದ್ದಾರೆ. ಒಂದು ವೇಳೆ ಬದಲಾವಣೆ ಆದ್ರೆ, ಬದಲಾವಣೆ ಆಗದಿದ್ರೆ ರಾಜ್ಯ ರಾಜಕಾರಣ ಯಾವುದಕ್ಕೆಲ್ಲ ಸಾಕ್ಷಿ ಆಗಲಿದೆ ಅನ್ನೋದನ್ನ ನಾವಿವತ್ತು ನಿಮಗೆ ತೋರಿಸ್ತೇವೆ. congress ಮನೆಯ ಪವರ್ politics ಈಗ ನಿರ್ಣಾಯಕ ಹಂತದಲ್ಲಿದೆ. ಅತ್ತ cm siddaramaiah ಹಾಗೂ dcm dkshivakumar ಇಬ್ಬರ ಆಟ ಈಗ ಹೊಸ ಹೊಸ ತಿರುವನ್ನ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಇಷ್ಟು ದಿನ ಕೇವಲ ಹೇಳಿಕೆಗಷ್ಟೇ ಸೀಮಿತವಾಗಿದ್ದ ಮುಖ್ಯಮಂತ್ರಿ ಗಾದಿಯ ಆಟ ಈಗ ಅಖಾಡಕ್ಕೆ ಎಂಟ್ರಿ ಕೊಟ್ಟಿದೆ. ಎರಡು ಘಟಾನುಘಟಿ ನಾಯಕರು ತೋಳ್ ಮೇಲೇರಿಸಿ ಹುಂಕರಿಸ್ತಾ ಇದ್ದಾರೆ. ಇವರಿಬ್ಬರ ಘರ್ಜನೆಯನ್ನ ನೋಡಿ ಅತ್ತ highcommand ಕೂಡ ತಂಡ ಹೊಡೆದಿರೋದು ಸುಳ್ಳಲ್ಲ. ಹೀಗಾಗಿ ಈಗ ಆಟ ಅನ್ನೋದು ಯುದ್ಧವಾಗಿ ಆರಂಭವಾಗಿದೆ. ಈ ಯುದ್ಧದಲ್ಲಿ cm siddaramaiahರ ದಾಳವೇನು, dkshivakumar ಅವರ ಕಾರ್ಡ್ ಏನು, highcommand ಮುಂದಿರುವ ಆಯ್ಕೆಯನ್ನು ಎಲ್ಲವನ್ನ ವಿವರವಾಗಿ ತೋರಿಸ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನ ಒತ್ತಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಇಷ್ಟವಾದ್ರೆ ಸ್ಟೋರಿ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Welcome to Mojo9, ನಾನು ಭರತ್ ಕೊಠಾರಿ. ರಾಜ್ಯ ರಾಜಕಾರಣದಲ್ಲೇ ಪಟ್ಟದ ಆಟ ಶುರುವಾಗಿದೆ. ಒಂದ್ ಕಡೆ cm siddaramaiah, ಮತ್ತೊಂದ್ ಕಡೆ dcm dkshivakumar ತಮ್ಮದೇ ಆದ ದಾಳವನ್ನ ಉರುಳಿಸ್ತಾ ಇದ್ದಾರೆ. siddaramaiah ಆತ್ಮೀಯ ಬೆಂಬಲಿಗರು ಆಟ ಶುರು ಮಾಡಿದ್ದಾರೆ. ಆದ್ರೆ ಡಿಕೆ ಬಣ ಅಂತ್ಯ ಹಾಡೋ ಆಲೋಚನೆಯಲ್ಲಿದ್ದಾರೆ. ನಾವಿವತ್ತು congress ಮನೆಯೊಳಗಿನ siddaramaiah ಹಾಗೂ ಡಿಕೆ ಬೆಂಬಲಿಗರ ಅಂತರಾಳದಲ್ಲಿರೋ ವಿಚಾರವನ್ನ ಬಿಡಿಬಿಡಿಯಾಗಿ ಬಿಚ್ಚಿಡ್ತೀವಿ ನೋಡಿ. ಟ್ರಬಲ್ ಶೂಟರ್ ಕನಕಪುರ ಬಂಡೆ ಡಿಕೆ ಮುಖ್ಯಮಂತ್ರಿ ಕುರ್ಚಿಗೆ ಗಾಳ ಹಾಕಿರುವ ವಿಚಾರ ಗುಟ್ಟಾಗೇನು ಉಳಿದಿಲ್ಲ. ಅವಕಾಶ ಸಿಕ್ಕಾಗಲೆಲ್ಲ ಡಿಕೆ ಪಟ್ಟಕ್ಕಾಗಿ ಪರೋಕ್ಷವಾಗಿ ಹಕ್ಕು ಮಂಡನೆ ಮಾಡ್ತಾನೆ ಬಂದಿದ್ದಾರೆ. ಹಾಗಿದ್ರೆ ಡಿಕೆ ಯಾವೆಲ್ಲ ಕಾರಣವನ್ನ ಮುಂದಿಟ್ಟು ಪಟ್ಟದ ಆಟ ಶುರು ಮಾಡಿದ್ದಾರೆ ತೋರಿಸ್ತೀವಿ ನೋಡಿ. dkshivakumar ನನ್ನ ಕೆಲಸಕ್ಕೆ ಕೂಲಿ ಕೊಡಿ ಅಂತಿದ್ದಾರೆ. ಪಕ್ಷನಿಷ್ಠೆಗೆ congress ವರಿಷ್ಠರು ಮನ್ನಣೆ ನೀಡಲೇಬೇಕು. ಪಕ್ಷದ ಮುಂದಿನ ಭವಿಷ್ಯಕ್ಕಾಗಿ ನಾಯಕತ್ವ ಕೊಡಬೇಕು. ಒಂದ್ ವೇಳೆ ಕೊಟ್ಟ ಮಾತು ತಪ್ಪಿ ನಡೆದ್ರೆ ಒಪ್ಪನ ಪರಮಾತ್ಮನ ಅನ್ನೋದು ಡಿಕೆ ಪ್ರಬಲವಾದ. ಇಷ್ಟೇ ಅಲ್ಲದೆ ಗಾಂಧಿ ಪರಿವಾರ ಹಾಗೂ congressನ ಕಟ್ಟಾಳು ಎಂಬ ವಿಚಾರ ಮುಂದಿಟ್ಟು cm ಗಾದಿಗೆ ಕ್ಲೈಮ್ ಮಾಡಿದ್ದಾರೆ. ಹೀಗೆ ನಾನಾ ವಿಚಾರಗಳ ಅಸ್ತ್ರ ಹಿಡಿದಿದ್ದಾರೆ. ಯಾಕಾಗಿ dkshivakumar cm ಪಟ್ಟ ಕೇಳ್ತಿದ್ದಾರೆ ಅನ್ನೋ ಪ್ರಶ್ನೆ ಮೂಡುವುದು ಸಹಜ ಹಾಗೂ ಸಾಮಾನ್ಯ. ಹಾಗಾದ್ರೆ ಡಿಕೆಗೆ ಯಾಕೆ ಈ ಪಟ್ಟದ ಮೇಲೆ ಕಣ್ಣು? ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸಲ್ಲ ಅಂತ cm siddaramaiah ಹೇಳಿದ್ದಾರೆ. ಹೀಗಾಗಿ ಮುಖ ಮತ್ತು ನಾಯಕತ್ವ ಅತ್ಯಗತ್ಯ. ಮುಂದಿನ ಚುನಾವಣೆಗೆ ಹೊಸ ಮುಖ ಅನಿವಾರ್ಯ. ಪಕ್ಷ ಸಂಘಟನೆಗಾಗಿ ಈ ಬದಲಾವಣೆ ಮಾಡಬೇಕಾಗುವುದು ಸೂಕ್ತ. ಅಷ್ಟೇ ಅಲ್ಲದೆ 2019ರಲ್ಲಿ siddaramaiah ನಾಯಕತ್ವದಲ್ಲಿ ಪಕ್ಷಕ್ಕೆ ಸೋಲಾಗಿದೆ. ಜೊತೆಗೆ siddaramaiah ನಿರಂತರವಾಗಿ 17 ವರ್ಷ ಅಧಿಕಾರ ಅನುಭವಿಸಿದ್ದಾರೆ.
2 ಅವಧಿಗೆ ಮುಖ್ಯಮಂತ್ರಿ, ಇನ್ನೆರಡು ಅವಧಿಗೆ ವಿಪಕ್ಷ ನಾಯಕರಾಗಿ ಅಧಿಕಾರದಲ್ಲಿದ್ದವರು. ಈ ಎಲ್ಲಾ ಕಾರಣಗಳಿಗೆ ಈ ಬಾರಿ ಮೂಲ ಕಾಂಗ್ರೆಸ್ಸಿಗರಿಗೆ ಮಣೆ ಹಾಕುವಂತೆ ಮನವಿ ಕೇಳಿಬಂದಿದೆ. ಹೀಗೆ ಡಿಕೆ ಹಾಗೂ ಬೆಂಬಲಿಗರು ತಮ್ಮ ಬತ್ತಳಿಕೆಯ ಒಂದೊಂದು ಬಾಣಗಳನ್ನ ಪ್ರಯೋಗಿಸುತ್ತಿದ್ದಾರೆ. ಇದೇ ಕಾರಣಕ್ಕೆ cm siddaramaiah ಬೆಂಬಲಿಗರು ಸಂಪುಟ ಪುನರ್ರಚನೆ ಗುರಾಣಿ ಹಿಡಿದು ಅಖಾಡಕ್ಕಿಳಿದಿದ್ದಾರೆ ಅನ್ನೋದು ರಾಜಕೀಯ ಪಡಸಾಲೆಯ ವಿಶ್ಲೇಷಣೆ. ಇನ್ನೊಂದ್ ಕಡೆ siddaramaiah ಸಹ ಸುಮ್ಮನೆ ಕುತ್ಕೊಂಡಿಲ್ಲ. ತಮಗೆ ಬೇಕಾದ ಎಲ್ಲಾ ಅಸ್ತ್ರಗಳನ್ನ ಅವರು ಬಳಸ್ತಿದ್ದಾರೆ. ಸಂಪುಟ ಪುನರ್ರಚನೆ ಮೂಲಕ ಬದಲಾವಣೆ ಚರ್ಚೆಗೆ ಪೂರ್ಣ ವಿರಾಮ ಇಡಬೇಕು ಅನ್ನೋದು siddaramaiahರ ಆಪ್ತತಂತ್ರ. ಒಂದ್ ವೇಳೆ ಸಂಪುಟ ಮುಂದುವರೆದ್ರೆ cm siddaramaiahರಿಗೆ ಲಾಭ ಆಗಲಿದೆ. ಈ ಮೂಲಕ ಎದುರಾಳಿಗಳಿಗೆ ಬದಲಾವಣೆ ಇಲ್ಲ ಎಂಬ ಸಂದೇಶ ರವಾನಿಸಲು ಪ್ಲಾನ್ ಮಾಡಿದ್ದಾರೆ. ಸಂಪುಟ ಪುನರ್ರಚನೆಯಾದರೂ ನಾಯಕತ್ವ ಬದಲಾವಣೆ ಆಗೋದು ಕಷ್ಟ ಸಾಧ್ಯ. ಹೀಗಿದ್ದಾಗ ಬೆಂಬಲಿಗರನ್ನ ಮತ್ತಷ್ಟು ಗಟ್ಟಿಯಾಗಿ ಹಿಡಿದಿಟ್ಟುಕೊಳ್ಳಲು ಇದು ಸುಲಭವಾಗಲಿದೆ. ಅಧಿಕಾರ ಹಾಗೂ ಸರ್ಕಾರದ ಮೇಲೆ ಬಿಗಿ ಹಿಡಿತ ಸಾಧಿಸಬಹುದು. ಜೊತೆಗೆ ರಾಜಕೀಯವಾಗಿ siddaramaiah ಬಣ ಮೇಲುಗೈ ಸಾಧಿಸಿದಂತಾಗ್ತದೆ. ಹಾಗಾದ್ರೆ ಅಷ್ಟಕ್ಕೂ siddaramaiah cm ಪಟ್ಟ ಬಿಟ್ಟು ಕೊಡದಿರಲು ಕೆಲವು ಕಾರಣಗಳಿವೆ. cm ಬದಲಾವಣೆ ಆದ್ರೆ siddaramaiah ರಾಜಕೀಯ ಮಾರ್ಗದರ್ಶಿ ಮಂಡಳಿ ಸೇರಲಿದ್ದಾರೆ. ಇದರಿಂದ ಅಹಿಂದ ಫಾರ್ಮುಲಾ ಹಾಗೂ ನಾಯಕರ ಬೆಂಬಲ ಕಡಿಮೆ ಆಗಬಹುದು. ಚುನಾವಣಾ ರಾಜಕೀಯ ಅಲ್ಲದೆ ಸಕ್ರಿಯ ರಾಜಕಾರಣದ ಮೇಲೆ ಈ ಬೆಳವಣಿಗೆ ಗಂಭೀರ ಪರಿಣಾಮವನ್ನು ಬೀರಲಿದೆ. ಅಹಿಂದ ಮತ ಬ್ಯಾಂಕ್ ಉಳಿಸಿಕೊಳ್ಳಬೇಕೆಂಬ ವಾದ ಮುಂದಿಟ್ಟು cm ಆಗಿ ಮುಂದುವರಿಸುವ ಪಟ್ಟು ಹಿಡಿದಿದ್ದಾರೆ. ಯಾವ ಬದಲಾವಣೆಯೂ ಆಗದೇ ಇದ್ರೆ ಆಡಳಿತ ಸ್ಥಿರತೆ ಗೊಂದಲಕ್ಕೆ ತೆರೆ ಬೀಳಲಿದೆ. ಇದರ ಜೊತೆಗೆ dcm ಸ್ಥಾನ ಬದಲಾವಣೆ ಏನಾದರೂ ಮಾಡಿದ್ರೆ ಡಿಕೆ ಬೆಂಬಲಿಗರು ತಣ್ಣಗಾಗಬಹುದು. ಪಕ್ಷವನ್ನ ಬಿಟ್ಟು ಹೋಗೋದು ಅನುಮಾನ. ಆದರೆ ಮೂಲ ಕಾಂಗ್ರೆಸ್ಸಿಗರಿಗೆ ಅವಕಾಶ ಸಿಗ್ತಿಲ್ಲ ಎಂಬ ಮಾತು ಇದು ಮತ್ತಷ್ಟು ತುಪ್ಪ ಸವರಲಿದೆ. ಮುಂದಿನ ಚುನಾವಣೆಯ ಮೇಲೂ ಪರಿಣಾಮ ಬೀರುವ ಸಾಧ್ಯತೆ ತಳ್ಳು ಹಾಕುವಂತಿಲ್ಲ. ಒಂದ್ ವೇಳೆ cm ಬದಲಾವಣೆಯಾದ್ರೆ siddaramaiah ಅಹಿಂದ ಆಟ ಶುರುವಾಗಬಹುದು. 2019ರಂತೆಯೇ ಸರ್ಕಾರ ಪತನದ ವಿಚಾರ ಮುನ್ನೆಲೆಗೆ ಬರುವ ಸಾಧ್ಯತೆ ಇದೆ. congressನ ಒಳಗೊಂಡಂತೆ ಬಂಡಾಯ ಸೃಷ್ಟಿ ಸಹ ಆಗಬಹುದು. ಏನೇ ಬೆಳವಣಿಗೆ ಆದರೂ congress highcommandಗೆ ಧರ್ಮ ಸಂಕಟ ಕಟ್ಟಿಟ್ಟ ಬುತ್ತಿ. siddaramaiah ಹಾಗೂ ಡಿಕೆ ಇಬ್ಬರು ಪಕ್ಷಕ್ಕೆ ಅನಿವಾರ್ಯ. ಈ ಕಾರಣಕ್ಕೆ ಯಾರು ಮುನಿದ್ರೂ ಪಕ್ಷಕ್ಕೆ ಹಾನಿ ಆಗಲಿದೆ. siddaramaiah ಬಿಟ್ರೆ ಹಿಂದುಳಿದ ವರ್ಗದ ನಾಯಕನಿಗೆ ಗೇಟ್ ಪಾಸ್ ಕೊಟ್ರು ಅನ್ನೋ ಸಂದೇಶ ರವಾನೆ ಆಗಲಿದೆ. ಡಿಕೆನ ಬಿಟ್ರೆ ಒಕ್ಕಲಿಗರಿಗೆ ಮನ್ನಣೆ ಇಲ್ಲ ಎಂಬ ಮೆಸೇಜ್ ಪಾಸ್ ಆಗಲಿದೆ. ಇದರ ಜೊತೆಗೆ ಛತ್ತೀಸ್ಗಢ, ರಾಜಸ್ಥಾನದಂತೆ highcommand karnatakaದಲ್ಲಿಯೂ ಕೊಟ್ಟ ಮಾತು ಉಳಿಸಿಕೊಳ್ಳಲಿಲ್ಲ ಎಂಬ ವಿಶ್ವಾಸಾರ್ಹತೆ ಕಡಿಮೆ ಆಗುವುದು ಖಚಿತ. ಹೀಗಾಗಿ highcommand ಸಹ ಈಗ ಧರ್ಮ ಸಂಕಟದಲ್ಲಿ ಸಿಲುಕಿದೆ. ಮುಂದೇನಾಗಬಹುದು ಅನ್ನೋದು ಖುದ್ದು cm ಹಾಗೂ DCMಗೂ ತಿಳಿದಿಲ್ಲ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ಇನ್ನಷ್ಟು ವಿವರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.